ಆ, ನಮಸ್ಕಾರ ಸ್ನೇಹಿತರೆ, ಇವತ್ತು ನೀವೇನು ಈ ರಸ್ತೆ ನೋಡ್ತಾ ಇದ್ದೀರಿ, ಇದು ನಿಮಗೆ ನಿಜವಾಗ್ಲೂ ರಸ್ತೆ ಅಂತ ಗೊತ್ತಾಗ್ತಾ ಇಲ್ಲ, ಇದು ಒಂದು ಕೆರೆ ಅಂತ ಮೋಸ್ಟ್ಲಿ ಗೊತ್ತಾಗ್ತಾ ಇರ್ಬೋದು. ಆ, ಇಲ್ಲೊಬ್ಬ ಮ ವ್ಯಕ್ತಿ ನಿಂತಿದ್ದಾರೆ, ಆ, ನೀವು ನೋಡ್ತಾ ಇರ್ಬೋದು. ಇವರು ಹಳ್ಳದಲ್ಲಿ ನಿಂತಿದ್ದಾರೆ, ಯಾವ ಕೆರೆಯಲ್ಲಿ ನಿಂತಿದ್ದಾರೋ ರಸ್ತೆಯಲ್ಲಿ ನಿಂತಿದ್ದಾರೋ ಅವ್ರನ್ನೇ ಕೇಳೋಣ. ಸರ್, ಏನು ಸರ್ ನಿಮ್ಮ ಸಮಸ್ಯೆ?
ಸರ್, ನಮ್ಮ ಸಮಸ್ಯೆ ನಮ್ಮ ನಮ್ಮ ಹೆಸರು ಬಂದ್ಬಿಟ್ಟು ಆಚೆ ಬಂದು ನಮ್ಮ ಹೆಸರು ಗೋ ನಮ್ಮ ಹೆಸರು ಗೋಪಾಲ್ ಅಂದ್ಬಿಟ್ಟು. ಈ ವಿಲೇಜ್ ಬಂದ್ಬಿಟ್ಟು ಗೋಣಪುರ, ಸಜ್ಜಾಪುರ ಹೋಬಳಿ, ಆನೇಕಲ್ ತಾಲೂಕು. ಇದು ಕನಿಷ್ಠ ಒಂದು ನಾಲ್ಕು ವರ್ಷದಿಂದ ನಮ್ಮ ಸೇಮ್ ಇದೇ ಸಮಸ್ಯೆನೇ. ಜಲ್ಲಿ ಹಾಕಿದ್ರು, ಜಲ್ಲಿ ಹಾಕ್ಬಿಟ್ಟು ವಾಟರ್ ಒಂದು ಒಂದು ಆರು ತಿಂಗಳು ವಾಟರ್ ವಾಟರ್ ಹಾಕಿದ್ರು. ವಾಟರ್ ಹಾಕಿದ ಮೇಲೆ ಯಾವುದೇ ಯಾರು ವೆಂಡರ್ ಇರ್ತಾರೋ ಅವ್ರು ಇವತ್ತಿಗೂ ಬಂದು ಈ ಸಮಸ್ಯೆ ಏನೈತೆ ಬಂದು ಕೇಳಿಲ್ಲ. ಪಕ್ಕದ ಸ್ಕೂಲ್ ಐತೆ, ಅನ್ನ ಹಾಕ್ತಿರ್ತಾರಲ್ಲ, ಅಲ್ಲಿ ನಿಂತಾರೆ ಮಕ್ಳಿಗೆ. ದಯ ಡೈಲಿ ಒಂದ್ಸರಿ ಒಬ್ಬೊಬ್ಬರ ಮನೆಗೊಬ್ರು ಮಕ್ಳವ್ರೆ, ಡೈಲಿ ಹಾಸ್ಪಿಟ್ಲ್ಗೆ ಹೋಗ್ತಾರೆ. ಇವತ್ತಿಗೆ ಯಾರೇ ಆಗಲಿ ಬಂದ್ಬಿಟ್ಟು ಏನು ಸಮಸ್ಯೆ ಇಲ್ಲ, ಏನಾಗೈತೆ ಅಂದ್ಬಿಟ್ಟು ಯಾರೊಬ್ರು ಬಂದು ತಲೆ ಎತ್ತಿಲ್ಲ. ನಾವು ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೀವಿ, ಪೊಲೀಸ್ ಸ್ಟೇಷನ್ ಮಾಹಿತಿ ಕೊಟ್ಟಿದ್ದೀವಿ. ಅವರು ಬಂದು ಎರಡು ಸರಿ ಬಂದು ಹೋದ್ರು. ನಮ್ಮ ಗ್ರಾ ಗ್ರಾಮ ಪಂಚಾಯತಿ ನಂಬರಿಂದ ಅವರು ಹೋಗ್ಬಿಟ್ಟು ಎಮ್ ಎಲ್ ಎ ರೆಕಮೆಂಡ್ ಮಾಡಿದ್ರು. ಅವರು ಪಿ ಡಬ್ಲ್ಯೂ ಅವ್ರ ಇದು ಮಾಡಿದ್ರು. ಪಿ ಡಬ್ಲ್ಯೂ ಅವ್ರು ಬಂದ್ಬಿಟ್ಟು ಇಲ್ಲಿ ಚೆಕ್ ಮಾಡಿಬಿಟ್ಟು ಎಲ್ಲ ನೋಡ್ಬಿಟ್ಟು ಗಾಡಿಗಳವರೆಲ್ಲ ತಡ ಕೇಳಿದ್ರು, ಅವ್ರು ರೆಸ್ಪಾನ್ಸ್ ತಗೊಂಡಿಲ್ಲ. ಯಾರು ಟೆಂಡರ್ ಅವ್ರು ಬರ್ತಾ ಇಲ್ಲ.
ಸೊ ಅದಕ್ಕೆ ನೀವೀಗ ರಸ್ತೆನ ಪೂರ್ತಿ ಸ್ಟಾಪ್ ಮಾಡಬೇಕು ಅಂತ ನಿರ್ಧಾರ ಮಾಡಿ ಆ ಕಡೆ ಈ ಕಡೆ ಮಣ್ಣು ಹಾಕ್ಬಿಟ್ಟಿದ್ದೀರಿ.
ಹೌದು ಸರ್, ಹೌದು ಸರ್, ಹೌದು ಸರ್. ನಾವು ನಾವು ಪ್ಲಸ್ ಈ ಗ್ರಾಮ ಮುಖ ಮುಖ್ಯಸ್ಥರು ನಂಬರ್ ಅಲ್ಲ, ಚೇರ್ಮನ್ ನಂಬರ್ ಅಲ್ಲ, ನಂಬರು ಊರ ಹತ್ರ ಎಲ್ಲರೂ ಸೇರಿಸಿ ಆ ಕಡೆ ರಸ್ತೆ ಈ ಕಡೆ ರಸ್ತೆ ಫುಲ್ ಬಂದ್ ಮಾಡ್ಬಿಡ್ತೀವಿ ಸರ್ ಇವಾಗ.
ಸೊ ಯಾವುದೇ ಕಾರಣಕ್ಕೂ ಗಾಡಿಗಳನ್ನ ಬಿಡೋದಿಲ್ಲ ನೀವೀಗ.
ಇಲ್ಲ ಇಲ್ಲ, ಬರ್ಬೇಕು. ಅವ್ರು ಯಾರು ಟೆಂಡರ್ ಇರ್ತಾರೋ ಅವ್ರು ಬರ್ಲೇಕು, ಇಲ್ಲಿ ಬರ್ಬೇಕು, ಆ ಇಲಾಖೆ ಬರ್ಬೇಕು, ಬಂದು ಮಾತಾಡಿ ಏನು ಸಮಸ್ಯೆ ಅಂದ್ಬಿಟ್ಟು ನೋಡ್ಬಿಟ್ಟು ಇಮಿಡಿಯೇಟ್ ಸಾಲ್ವ್ ಮಾಡಿದ್ರೆ ನಾವು ರಸ್ತೆಯನ್ನ ಬಿಡುಗಡೆ ಮಾಡ್ತೀವಿ. ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ನಾವು ಬಿಡುಗಡೆ ಮಾಡಲ್ಲ ನಾವು.
ಓಕೆ ಸರ್.
Thank you.
ನೋಡಿ ವೀಕ್ಷಕರೇ, ಈ ರಸ್ತೆ ಆ, ಬಹುಶಃ ನಾನು ಇದುವರೆಗೂ ನಿಮ್ಗೆ ಇನ್ನೂ ತೋರಿಸ್ತೀನಿ. ಈ ರಸ್ತೆ ಹಗಲಲ್ಲಿ ಹೇಗಿತ್ತು, ಆ, ಮಳೆ ಬೀಳಬೇಕಾದ್ರೆ ಹೇಗಿತ್ತು, ಮಳೆ ಬೀಳಬೇಕಾದ್ರೆ ಬಾವಿನೇ ಒಂದು ಓಪನ್ ಆಗಿತ್ತು. ಆ ಬಾವಿನ ಆಲ್ರೆಡಿ ನಾನು ಒಂದು ವಿಡಿಯೋ ಮಾಡಿದ್ದೀನಿ, ಆ ಬಾವಿನೂ ತೋರಿಸ್ತೀನಿ. ಸೊ ಇದು ನಮ್ಮ ಪರಿಸ್ಥಿತಿ. ಆ, ಇವತ್ತು ನಾವು ಏನು ರಾಜಕೀಯದವ್ರು ಆರಾಮಾಗಿ ಅವ್ರ ಮನೆಯಲ್ಲಿ ಅವರು ಆರಾಮಾಗಿ ಮಲ್ಕೊಂಡು ನಿದ್ದೆ ಮಾಡ್ತಾ ಇರ್ತಾರೆ. ಬಟ್ ದಿನ ನಾವು ಈ ರಸ್ತೆಯಲ್ಲಿ ಸಂಚಾರ ಮಾಡೋರು ಯಾವ ರೀತಿ ಮಾಡಬೇಕು ಅನ್ನೋದನ್ನು ನೀವೇ ಹೇಳಿ. ಆ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರಾದರೂ ಇದ್ದರೆ ದಯವಿಟ್ಟು ಇದ್ರ ಬಗ್ಗೆ ಒಂದು ಸೂಕ್ತ ಕ್ರಮ ಕೊ- ಕೈಗೊಂಡು ಇದನ್ನು ದಯವಿಟ್ಟು ಆದಷ್ಟು ಬೇಗ ರೆಡಿ ಮಾಡಬೇಕಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ.